ಮೊದಲಾಗಿ ಇವತ್ತಿನ ಈ ಕಾರ್ಯಕ್ರಮ ಯಾವೊಬ್ಬ ವ್ಯಕ್ತಿ ನಡೆಸ್ತಾ ಇರುವ ಕಾರ್ಯಕ್ರಮ ಅಲ್ಲ, ಅಥವಾ ಯಾವ ಯಾವ ವ್ಯಕ್ತಿಯ ವಿರುದ್ಧವಾಗಿ ವೈಯಕ್ತಿಕವಾದಂತಹ ದ್ವೇಷದಿಂದ ಹಮ್ಮಿಕೊಂಡಿರುವ ಕಾರ್ಯಕ್ರಮವೂ ಅಲ್ಲ. ಎಲ್ಲ ಸಮಾನ ಮನಸ್ಕ ಯಕ್ಷಗಾನದ ಅಭಿಮಾನಿಗಳು, ಯಕ್ಷಗಾನದ ಹಿತಚಿಂತಕರು, ಯಕ್ಷಗಾನಕ್ಕಾಗಿ ಅನವರತವಾಗಿ ಶ್ರಮಿಸುತ್ತಾ ಇರುವವರು ಹೀಗೊಂದು ತಪ್ಪು ಘಟನೆ ನಡೆದಾಗ ಅದನ್ನ ಎಚ್ಚರಿಸಲೇಬೇಕಾದ, ಸರಿಪಡಿಸಲೇಬೇಕಾದಂತಹ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವ ನಾವೆಲ್ಲರೂ ಒಟ್ಟಾಗಿ ಈ ಕಾರ್ಯಕ್ರಮವನ್ನು ಸಂಯೋಜಿಸ್ತಾ ಇದ್ದೇವೆ. ನಮ್ಮ ಕರೆಗೆ ಹೋಗೊಟ್ಟು ಬಂದಿರುವಂತಹ ಮಾಧ್ಯಮ ಮಿತ್ರರಿಗೂ, ಅನೇಕ ಕಾರ್ಯಗಳ ಒತ್ತಡವಿದ್ದರೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಎಲ್ಲ ಸಹೋದ್ಯೋಗಿ ಕಲಾವಿದ ಬಂಧುಗಳಿಗೂ ಸ್ವಾಗತವನ್ನು ಕೋರುತ್ತಾ, ಕಳೆದ ಒಂದು ತಿಂಗಳಿನಿಂದ ಯಕ್ಷಗಾನ ವಲಯದಲ್ಲಿ ಬಹುಚರ್ಚಿತವಾದಂತಹ ವಿಷಯ yakshachandra ಪುಸ್ತಕದ ಕುರಿತಾದಂತಹ ವಿವಾದ. ನಾವೆಲ್ಲ ಇದು ಸುಲಭವಾಗಿ ಬಗೆಹರಿದೀತು ಎನ್ನುವ ನಿರೀಕ್ಷೆಯಲ್ಲಿ ನಮ್ಮ ಗಮನಕ್ಕೆ ಬಂದಾಗ ನಾನು, ಯಲಗುಪ್ಪ ಸುಬ್ರಹ್ಮಣ್ಯ ಹೆಗಡೆಯವರು ನಮ್ಮ ವೈಯಕ್ತಿಕವಾದಂತಹ ಮಿಥ್ಯಾರೋಪ ಅದರಲ್ಲಿ ಅಡಕವಾದದ್ರಿಂದ ನಾವೇ ಮುಂದಾಗಿ ಸಂಯೋಜಿಸಿದ್ದು. ಅಲ್ಲಿಯೂ ಪರಿಹಾರ ಸಿಗದೇ ಇದ್ದಾಗ ಪುಸ್ತಕ ಓದಿದ ಹಲವರೆಲ್ಲ ಒಟ್ಟಾಗಿದ್ದೇವೆ. ಇಲ್ಲಿ ಮುಖ್ಯ ಉದ್ದೇಶ, ನಾವ್ಯಾರು ಕೊಂಡದಕುಳಿಯವರನ್ನ ವ್ಯಕ್ತಿಗತವಾಗಿ ವಿರೋಧಿಸುವವರಲ್ಲವೇ ಅಲ್ಲ. ಈ ಪುಸ್ತಕದ ವಿಷಯಕ್ಕೆ ಮಾತ್ರ ನಮ್ಮ ವಿರೋಧ. ಬಹುಶಃ ಕೆರೆಮನೆ ಶಂಭು ಹೆಗಡೆಯವರು, ಮಹಾಬಲ ಹೆಗಡೆಯವರು, ಚಿಟ್ಟಾಣೆಯವರು, ನಮ್ಮ ತಂದೆಯವರು, ಕುಮಟಾ ಗೋವಿಂದ ನಾಯಕರು, ಆ ಒಂದು ತಲೆಮಾರಿನ ಕಲಾವಿದರ ಕಾಲಾನಂತರದಲ್ಲಿ ಯಕ್ಷಗಾನದಲ್ಲಿ ಲೆಜೆಂಡ್ ಆಗಿ ಕಂಗೊಳಿಸ್ತಾ ಇರುವವರು ಬಳ್ಕೂರು ಕೃಷ್ಣಯಾಜಿಯವರು ಮತ್ತು ಕೊಂಡದಕುಳಿಯವರು. ಇಂಥ ಒಬ್ಬ ಮಹನೀಯರು ಒಂದು ಪುಸ್ತಕವನ್ನ, ಒಂದು ಮಾರ್ಗದರ್ಶನವನ್ನ ಮಾಡ್ತಾರೆ ಅಂತಾದ್ರೆ ಅದು ಮುಂದಿನ ತಲೆಮಾರಿಗೆ ದಾರಿದೀಪವಾಗಿರಬೇಕು. ಸಮಾಜಕ್ಕೆ ಕೆಟ್ಟ ಸಂದೇಶವನ್ನು ಕೊಡುವಂತಹ ಒಂದು ಕಾಯಕ ಕೊಂಡದಕುಳಿ ರಾಮಚಂದ್ರ ಹೆಗಡೆಯವರಂತ ಒಬ್ಬ ಹಿರಿಯ ಧೀಮಂತ ಕಲಾವಿದರಿಂದ ಆಗಬಾರದು ಎನ್ನುವ ಆಶಯದಿಂದ ನಾವು ಈ ವಿಷಯದ ಕುರಿತಾದಂತಹ ವಿರೋಧಕ್ಕಾಗಿ ಎಲ್ಲ ಒಟ್ಟಾಗಿದ್ದೇವೆ.
ಮೊದಲಾಗಿ ನಾವು ಪತ್ರಿಕಾಗೋಷ್ಠಿಯನ್ನು ನಡೆದಾಗ ನಮ್ಮಲ್ಲಿ ಕೆಲವರು ನನ್ನ ಸ್ನೇಹಿತರು, ಯಕ್ಷಗಾನದ ಅಭಿಮಾನಿಗಳು ಫೇಸ್ಬುಕ್ಕಿನಲ್ಲಿಯೋ ವಾಟ್ಸಪ್ಪಿನಲ್ಲಿಯೋ ವೈಯಕ್ತಿಕವಾಗಿಯೋ ನಮ್ಮನ್ನು ಸಂಪರ್ಕಿಸಿ, ಕಲಾವಿದರು ಕಲಾವಿದರಲ್ಲಿ ಆಗಿರುವಂತಹ ಈ ಒಂದು ಗೊಂದಲ ನೀವು ಬಹಿರಂಗಗೊಳಿಸಬಾರದಿತ್ತು, ನಿಮ್ಮ ನಿಮ್ಮಲ್ಲಿಯೇ ಇದನ್ನ ಪರಿಹರಿಸಿಕೊಂಡ್ರೆ ಯಕ್ಷಗಾನದ ಮರ್ಯಾದೆ ಉಳಿತಿತ್ತು, ಕಲಾವಿದರು ನೀವೆಲ್ಲ ಒಂದೇ ತಾಯಿಯ ಮಕ್ಕಳಂತೆ ಇರಬಹುದಿತ್ತು ಎನ್ನುವ ಸೂಚನೆಯನ್ನು ಕೊಟ್ಟರು. ಅಲ್ಲಿ ವಸ್ತುಸ್ಥಿತಿ ಏನು ಎನ್ನುವುದು ಈ ಸೂಚನೆ ಕೊಟ್ಟವರಿಗೆ ಗೊತ್ತಿಲ್ಲದೆ ಇರುವುದರಿಂದ ಇವತ್ತಿನ ಈ ಮಾಧ್ಯಮಗೋಷ್ಠಿಯಲ್ಲಿ ನಾನು ಅದಕ್ಕೆ ಸ್ಪಷ್ಟೀಕರಣ ಕೊಡಲೇಬೇಕಾದದ್ದು ಕರ್ತವ್ಯ ಅಂತ ಭಾವಿಸಿ ಹೇಳ್ತಾ ಇದ್ದೇನೆ. ಸೆಪ್ಟೆಂಬರ್ 14ನೇ ತಾರೀಕು ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ ಅಲ್ಲಿ ಯಕ್ಷಚಂದ್ರ ಪುಸ್ತಕದ ಬಿಡುಗಡೆ ಸಮಾರಂಭ ಮಧ್ಯಾಹ್ನ 4 ಗಂಟೆಗೆ ನಡೆದದ್ದು. ಆ ದಿವಸ ನಾವು ಮಂಗಳೂರಿನಲ್ಲಿ ಕಾರ್ಯಕ್ರಮದಲ್ಲಿ ಇದ್ದವರು. ಪುಸ್ತಕ ಬಿಡುಗಡೆಯಾಗಿ ಒಂದು ತಾಸಿನಲ್ಲಿಯೇ ನಮಗೆ ಆ ಪುಸ್ತಕದ ವಿಷಯಗಳೆಲ್ಲ ವಾಟ್ಸಾಪ್ ಮೂಲಕ ಬಂತು. ನಮ್ಮ ಕುರಿತಾಗಿ ಮಿಥ್ಯಾರೋಪ ಮಾಡಿದ್ದಾರೆ. ಆಗ ನಾವು ಅದನ್ನ ಸ್ವಲ್ಪ ಗಂಭೀರವಾಗಿ ಪರಿಗಣಿಸಿ ಮರುದಿವಸ ಮನೆಗೆ ಬಂದಾಗ ಪುಸ್ತಕವನ್ನ ಬರೆದಿರುವಂತಹ ರಾಘವೇಂದ್ರ ಭಟ್ರು ಹಾಗೂ ಕಾರ್ಯಕ್ರಮದ ಸಂಯೋಜಕರಾದಂತಹ ಪ್ರಶಾಂತ್ ಹೆಗಡೆ ವರ್ಧನ ಮೂರು ಇವರಿಗೆ ನಾನೇ ಫೋನ್ ಮೂಲಕ ಖುದ್ದಾಗಿ ಸಂಪರ್ಕಿಸಿ ಅವರಿಗೆ ಈ ವಿಷಯವನ್ನ ಮನದಟ್ಟು ಮಾಡಿದ್ದೇನೆ. ಹಿರಿಯ ಕಲಾವಿದರಿಗೆ ನಮಗೆ ತುಂಬಾ ಅಪಚಾರವಾಗುವ ರೀತಿಯಲ್ಲಿ, ಕಲಾ ಪ್ರಪಂಚಕ್ಕೆ ತಪ್ಪು ಸಂದೇಶ ಹೋಗುವ ರೀತಿಯಲ್ಲಿ ಕೊಂಡದಕುಳಿಯವರು ಈ ಜೀವನ ಚರಿತ್ರೆಯನ್ನು ಬರೆದಿದ್ದಾರೆ. ಕೊಂಡದಕುಳಿಯವರು ವೈಯಕ್ತಿಕವಾಗಿ ನನ್ನಿಂದ ದೂರ ಇರುವುದರಿಂದ ನಾನು ಅವರನ್ನ ಸಂಪರ್ಕಿಸಿ ಈ ವಿಷಯ ಅವರ ಗಮನಕ್ಕೆ ತರಲಿಕ್ಕೆ ಸಾಧ್ಯ ಇಲ್ಲ. ಪುಸ್ತಕವನ್ನ ಬರೆದಿರುವ ನೀವು ಕೊಂಡದಕುಳಿಯವರಿಗೆ ಈ ವಿಷಯವನ್ನು ತಿಳಿಸಬೇಕು. ನನ್ನ ಮೇಲೆ ಮಾಡಿರುವ ವೈಯಕ್ತಿಕ ಆರೋಪವೋ, ಹಿರಿಯ ಕಲಾವಿದರ ಮೇಲೆ ಮಾಡಿರುವಂತಹ ಆರೋಪವೋ, ಅಂದ್ರೆ ನನ್ನ ತಂದೆಯವರ ಕುರಿತಾಗಿ ಮಾಡಿರುವ ಆರೋಪಗಳು, ಇದು ಮನಸ್ಸಿಗೆ ಬಹಳ ನೋವು ತರುವಂತಹದ್ದು. ಹಾಗಾಗಿ ಇದಕ್ಕೊಂದು ಪರಿಹಾರವನ್ನು ನೀವು ಸೂಚಿಸಬೇಕು ಅಂತ ಹೇಳಿದಾಗ ರಾಘವೇಂದ್ರ ಭಟ್ ನನಗೆ ಹೇಳಿದ್ರು, ಒಂದು ದಿವಸದ ಅವಕಾಶ ಕೊಡಿ, ನಾನು ಕೊಂಡದಕುಳಿಯವರಲ್ಲಿ ಮಾತಾಡಿ ನಿಮಗೆ ವಿಷಯ ತಿಳಿಸ್ತೇನೆ ಅಂತ ಹೇಳಿದ್ರು. ಮರು ದಿವಸ ನನ್ನನ್ನು ಸಂಪರ್ಕಿಸಿ ನಾನು ಅವರಿಗೆ ಹೇಳಿದ್ದೇನೆ, ಒಂದು ಕೊಂಡದಕುಳಿಯವರು ಅದಕ್ಕೆ ಸ್ಪಷ್ಟೀಕರಣ ಕೊಡಬೇಕು, ಈ ಪುಸ್ತಕವನ್ನ ವಾಪಸ್ ಪಡೆದು ಅವರು ಹೊಸದಾಗಿ ವಿಷಯವನ್ನ ಬರೆದು ಪುಸ್ತಕವನ್ನು ಬಿಡುಗಡೆ ಮಾಡಬೇಕು. ಮಿಥ್ಯಾರೋಪವನ್ನ ಸತ್ಯ ಅಂತ ಸಾಬೀತು ಮಾಡುವುದಿದ್ರೆ ದೇವಸ್ಥಾನಕ್ಕೆ ಬರಬೇಕು. ಈ ಮೂರು ಕಂಡೀಷನ್ ಅನ್ನು ಕೊಂಡದಕುಳಿಯವರಿಗೆ ನಾನು ರಾಘವೇಂದ್ರ ಭಟ್ರ ಮೂಲಕ ಹೇಳಿ ಕಳಿಸಿದಾಗ ಕೊಂಡದಕುಳಿಯವರು ನನಗೆ ಹೇಳಿ ಕಳುಹಿಸಿದ್ದು, ದೇವಸ್ಥಾನಕ್ಕೆ ನಾನು ಯಾವುದೇ ಕಾರಣಕ್ಕೆ ಬರುವುದಿಲ್ಲ. ಎರಡನೆಯ ಕಂಡೀಷನ್ಗೆ ವಿದ್ಯಾಧರನಿಗೆ ಅವನ ಅಮ್ಮನಿಗೆ ಆ ಪುಸ್ತಕವನ್ನು ಪೂರ್ತಿಯಾಗಿ ಓದಿ ಹೇಳಲಿಕ್ಕೆ ಹೇಳು, ಅವನ ಅಮ್ಮ ಯಾವ ತೀರ್ಮಾನವನ್ನು ಕೈಗೊಳ್ತಾರೋ ಆ ತೀರ್ಮಾನಕ್ಕೆ ತಾನು ಬದ್ಧ. ಮೂರನೇ ಕಂಡೀಷನ್ಗೆ ವಿದ್ಯಾಧರನ ಬಗ್ಗೆ ತಾನು ಪುಸ್ತಕದಲ್ಲಿ ಯಾವ ಮಿಥ್ಯಾರೋಪ ಮಾಡಿದ್ದೇನೆ ಅಂತ ಅವನು ಹೇಳ್ತಾನ, ಮುಂದೆ ಅವ ಪುಸ್ತಕ ಬರೆಯುವಾಗಲೂ ನನ್ನ ಬಗ್ಗೆ ಬಾಯಿಗೆ ಬಂದಾಗ ಬರೀಲಿ, ನಾನು ಏನೂ ಆರೋಪ ಮಾಡುವುದಿಲ್ಲ, ಏನೂ ಹೇಳುವುದಿಲ್ಲ. ಈ ಮೂರು ವಿಷಯವನ್ನು ಹೇಳಿ ಕಳುಹಿಸಿ. ಆಗ ನಮಗೆ ಪತ್ರಿಕಾಗೋಷ್ಠಿ ನಡೆಸಿ ಮುಂದುವರಿಯಬೇಕಾದ ಅನಿವಾರ್ಯ ಆಯಿತು. ಈಗ ಇಲ್ಲಿ ವಿಷಯ ಇಷ್ಟೇ, ನಮಗೆ ಯಕ್ಷಗಾನವನ್ನ ಕಟ್ಟಿಕೊಟ್ಟಂತಹ ಹಿರಿಯ ಚೇತನಗಳನ್ನೆಲ್ಲ ನಾವು ಸ್ಮರಿಸಿ ಅವರು ಹಾಕಿಕೊಟ್ಟಿರುವ ಮಾರ್ಗದರ್ಶನದಲ್ಲಿ ಸಾಗಬೇಕಾದವರು ಅವರು ಕಾಲಾವಶರಾದ ನಂತರ ಕೊಂಡದಕುಳಿಯವರಂತಹ ಒಬ್ಬ ಧೀಮಂತ ಸರ್ವಶ್ರೇಷ್ಠ ಕಲಾವಿದರು ಅಳಿದು ಹೋದ ಕಲಾವಿದರ ಮೇಲೆ ಮಾಡುವ ಆರೋಪಗಳು ಎಷ್ಟು ಸಮಂಜಸ. ಒಂದು ಕಡೆಯಿಂದ ನನ್ನ ತಂದೆಯವರ ಕುರಿತಾಗಿ ಈ ಪುಸ್ತಕದಲ್ಲಿ ಬರೀತಾರೆ, ದಾರಿ ತೋರಿದ ಜಲವಳ್ಳಿ ಅಂತ. ಮೊದಲು ಅಂದ್ರೆ ಯಕ್ಷಗಾನ ಮೇಳದಲ್ಲಿ ತಾನು ಹೀಗೆ ತಿರುಗಾಟ ಮಾಡ್ತಾ ಇದ್ದಾಗ ಸಾಲಿಗ್ರಾಮ ಮೇಳಕ್ಕೆ ತನ್ನನ್ನ ಕರೆದುಕೊಂಡು ಹೋದವರು ಜಲವಳ್ಳಿ, ಹಾಗಾಗಿ ನನಗೊಂದು ದಾರಿ ತೋರಿದ ಜಲವಳ್ಳಿ ಎನ್ನುವುದಾಗಿ ಹೇಳಿ ನನ್ನ ತಂದೆಯವರನ್ನು ತುಂಬಾ ಹೊಗಳಿ ಗೌರವಪೂರ್ವಕವಾಗಿ ಬರೀತಾರೆ. ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿಯೂ ಭಾಷಣದಲ್ಲಿಯೂ ನನ್ನ ತಂದೆಯವರ ಬಗ್ಗೆ ತುಂಬಾ ಚೆನ್ನಾಗಿ ಹೊಗಳಿ ಮಾತಾಡಿದ್ದಾರೆ. ಅದೇ ಮುಂದಿನ ಪುಟಕ್ಕೆ ಹೋದ ಕೊಂಡದಕುಳಿಯವರು ಶನಿಯ ಗ್ರಹಚಾರ ಬಿಡಿಸಿದಾಗ ಅಂತ ಬರೀತಾರೆ. ಇದು ಎಷ್ಟು ಸರಿ? ಅಭಿಮಾನಿಗಳೇ ನೀವು ನಿರ್ಣಯಿಸಬೇಕು. ಯಾಕೆಂದ್ರೆ ಒಬ್ಬ ಯಕ್ಷಗಾನದಲ್ಲಿ ಅಂಬೆಗಾಲಿಡುತ್ತಿರುವಂತಹ ಕಲಾವಿದನನ್ನ ಮೇಳಕ್ಕೆ ಸೇರಿಸಿ ಸರ್ವಶ್ರೇಷ್ಠವಾದಂತಹ ಕಾಳಿಂಗನಾವಡರಂತಹ ಧೀಮಂತ ಭಾಗವತರಿರುವಂತಹ ದೊಡ್ಡ ಮೇಳಕ್ಕೆ ಕರೆದುಕೊಂಡು ಹೋದಂತ ನನ್ನ ತಂದೆಯವರ ಬಗ್ಗೆ ಗೌರವಪೂರ್ವಕವಾಗಿ ಮೊದಲು ಬರೆದ ಕೊಂಡದಕುಳಿಯವರು ಎರಡನೆಯ ಪುಟದಲ್ಲಿ ಗ್ರಹಚಾರ ಬಿಡಿಸಿದಾಗ ಅಂತ ಬರೆಯುವುದು ಅವರ ಬೌದ್ಧಿಕ ಮಟ್ಟದ ಕುಸಿತವನ್ನು ತೋರಿಸ್ತದೆ ಬಿಟ್ರೆ, ತಾನೊಬ್ಬ ಶ್ರೇಷ್ಠ ಎನ್ನುವುದನ್ನು ಪ್ರತಿಪಾದಿಸುವ ಛಲ ತೋರಿಸ್ತದೆ ಬಿಟ್ರೆ ಇದರಲ್ಲಿ ಯಾವ ಹುರುಳಿಲ್ಲ. ತಂದೆಯವರ ಶನಿಗೆ ತಾನು ಈಶ್ವರನಾಗಿ ತಾಗಿದೆ. ಅವರು ಚೌಕಿಗೆ ಬಂದಾಗ ಸಿಟ್ಟು ಮಾಡಿದ್ರು, ನನಗೂ ಸಿಟ್ಟು ತಡ್ಕೊಳ್ಳಿಕ್ಕಾಗ್ಲಿಲ್ಲ. ಇದು ಮುಂದಿನ ಯುವ ಕಲಾವಿದರಿಗೆ ಏನ್ ಸಂದೇಶ ಕೊಡ್ತದೆ? ಮೇಲೆ ಕರ್ಕೊಂಡು ಹೋದವ ಯಾರೇ ಆಗಿರ್ಲಿ, ಅವೇನಾದ್ರೂ ರಂಗಸ್ಥಳದಲ್ಲಿ ತಿರುಗಿ ನೀನು ತಿರುಗಿ ನಿಲ್ಲು ಎನ್ನುವ ಸಂದೇಶ ಕೊಟ್ಟಾಗ ಆಗುವುದಿಲ್ವಾ? ಅದೇ ಕೊಂಡದಕುಳಿಯವರು ಏನ್ ಬರೀಬೇಕಿತ್ತು? ಜಲವಳ್ಳಿಯವರು ವ್ರತ ನನ್ನ ಮೇಲೆ ಚೌಕಿಗೆ ಬಂದಾಗ ಸಿಟ್ಟು ಮಾಡಿದ್ರು, ಆದ್ರೆ ಅವ್ರು ನನಗೆ ವಯಸ್ಸಿನಲ್ಲಿ ಹಿರಿಯರು, ನನಗೆ ಮೇಲೆ ಕರ್ಕೊಂಡು ಬಂದವರು, ಆ ಕಾರಣಕ್ಕಾಗಿ ನಾನು ಜಲವಳ್ಳಿಯವರು ಬೈದ್ರು ಏನೂ ಮಾತಾಡದೆ ನಾನು ತಪ್ಪಾಯ್ತು ಅಂತ ಹೇಳಿಬಿಟ್ರೆ ಕೊಂಡದಕುಳಿಯವರಿಗೆ ಪದ್ಮಶ್ರೀಗಿಂತಲೂ ದೊಡ್ಡ ಪ್ರಶಸ್ತಿ ಬಂದ ಆ ಗೌರವ ಸಿಕ್ತಿತ್ತು. ಅದನ್ನು ಹೊರತುಪಡಿಸಿ ನನ್ನ ತಂದೆಯನ್ನ ಬಹಳ ಕೀಳಾಗಿ ಪುಸ್ತಕದಲ್ಲಿ ನಮೂದಿಸಿದೆ. ಇದು ಕೊಂಡದಕುಳಿಯವರಂತ ಒಬ್ಬ ಶ್ರೇಷ್ಠ ಕಲಾವಿದರ ಕೈಯಿಂದ ಆಗುವ ಕೆಲಸ ಅಲ್ಲ, ಮಾಡಬಾರ್ದಿತ್ತವರು. ಹಾಗಾಗಿ ಇದನ್ನ ನನ್ನ ತಂದೆಯವರು ಇಲ್ಲದೆ ಇದ್ರೂ ಸಹ 60 ವರ್ಷಗಳ ಪರ್ಯಂತರವಾಗಿ ಯಕ್ಷಗಾನದ ದುಡಿಮೆಯನ್ನು ನಡೆಸಿದ ನನ್ನ ಅಪ್ಪನ ಗೌರವವನ್ನು ಉಳಿಸುವುದಕ್ಕೆ ನಾನು ಇದನ್ನು ವಿರೋಧಿಸಲೇಬೇಕಾಗಿದೆ. ಇನ್ನು ವೈಯಕ್ತಿಕವಾಗಿ ನನಗೆ ಮಾಡಿದಂತಹ ನಿಂದನೆ ಕೊಳಗಿ ಬೀಸ್ ಪ್ರಕರಣ, ಅದನ್ನ ಮತ್ತೆ ನಾನಿಲ್ಲಿ ಪ್ರಸ್ತಾಪಿಸುವುದಿಲ್ಲ. ಯಾಕೆಂದ್ರೆ ಅದನ್ನ ನಾನು ಈಗಾಗಲೇ ಇಡಗುಂಜಿ ಮಹಾಗಣಪತಿಗೂ ಕೊಳಗಿ ಬೀಸ್ ಆಂಜನೇಯನಿಗೂ ಬಿಟ್ಬಿಟ್ಟಿದ್ದೇನೆ. ಹಾಗಾಗಿ ಆ ವಿಷಯದ ಪ್ರಸ್ತಾಪ ಇಲ್ಲಿ ಅನಗತ್ಯ.
ಇಷ್ಟಾದ ಮೇಲೆ ಈ ಪುಸ್ತಕದ ವಿಷಯದಲ್ಲಿ ನಾವೆಲ್ಲ ಸಮಗ್ರವಾಗಿ ಹೋರಾಟ ನಡೆಸ್ತಾ ಇದ್ದೇವೆ, ಈ ವಿಷಯದ ಕುರಿತಾಗಿ ವಿರೋಧಿಸ್ತಾ ಇದ್ದೇವೆ ಎನ್ನುವುದನ್ನು ತಿಳಿದ ಸಮಾಜದ ಅನೇಕ ಗಣ್ಯರು, ಯಕ್ಷಗಾನದ ತುಂಬಾ ಹಿತಚಿಂತಕರು ಅಂತ ಗುರುತಿಸಿಕೊಂಡವರು ನನ್ನನ್ನು ಸಂಪರ್ಕಿಸಿ, ನೀವು ಮುಂದುವರಿಬೇಡಿ, ಈ ಕಾರ್ಯಕ್ರಮ ಮಾಡಬೇಡಿ, ಕೊಂಡದಕುಳಿಯವರನ್ನು ವಿರೋಧಿಸುವ ಕಾರ್ಯಕ್ರಮವನ್ನು ನಿಲ್ಲಿಸಿ, ಅದನ್ನು ನಾವು ಸೌಹಾರ್ದತೆಯಿಂದ ಮಾತಾಡಿ ಮುಗಿಸೋಣ, ಹೀಗೆಲ್ಲ ಆಮಿಷವನ್ನು ಒಡ್ಡಿದ್ರು. ಅವರು ಯಾರು ಎನ್ನುವ ಪ್ರಸ್ತಾಪ ಬೇಡ. ಈಗ ಕೊಂಡದಕುಳಿಯವರಿಂದ ತಪ್ಪೇ ಆಗದೇ ಇದ್ರೆ ಒಳದಾರಿಯಲ್ಲಿ ಬಂದು ನನ್ನಲ್ಲಿ ಆ ರಾಜಿ ಮಾಡಿಕೊಳ್ಳಬೇಕಾದ ಅನಿವಾರ್ಯತೆ ಏನಿತ್ತು? ಅದೇ ನನ್ನಲ್ಲಿ ಆಡುವ ಮಾತನ್ನ ಕೊಂಡದಕುಳಿಯವರಿಗೆ ನೀವು ತಪ್ಪು ಮಾಡಿದ್ದೀರಿ ಎನ್ನುವುದಾಗಿ ನನಗೆ ಈ ರಾಜಿ ಮಾಡ್ಲಿಕ್ಕೆ ಬಂದವರು ಕೊಂಡದಕುಳಿಯವರ ಮನವೊಲಿಸಿ ಪುಸ್ತಕವನ್ನು ವಾಪಸ್ ಪಡೆಯುವ ಕೆಲಸ ಮಾಡಿದ್ರೆ ಇವತ್ತು ಈ ಪ್ರೆಸ್ ಮೀಟ್ ಮಾಡಬೇಕಾದ ಅನಿವಾರ್ಯತೆ ಬರುವುದಿಲ್ವಾಗಿ. ತಪ್ಪು ಮಾಡಿದವನಿಗೆ ಬುದ್ಧಿ ಹೇಳುವುದು ಬಿಟ್ಟು ಸರಿದಾರಿಯಲ್ಲಿ ಹೋಗಬೇಕು ಎನ್ನುವುದಾಗಿ ಪ್ರಯತ್ನಿಸುವವನಿಗೆ ಬುದ್ಧಿ ಹೇಳಲಿಕ್ಕೆ ಬರ್ತಾರೆ ಅಂತಾದ್ರೆ ಇದು ಎಷ್ಟು ಸರಿ? ಇದು ಸಮಾಜದ ಶ್ರೇಷ್ಠರು ಮಾಡುವ ಕೆಲಸ ಅಲ್ಲ. ಹಾಗಾಗಿ ಈ ವಿಷಯದಲ್ಲಿ ನಾನಂತೂ ಖಂಡಿತ ವಿರೋಧಿಸ್ತೇನೆ. ಈ ಪುಸ್ತಕವನ್ನ ಕೊಂಡದಕುಳಿಯವರು ಆಗ್ರಹಪೂರ್ವಕವಾಗಿ ಎಲ್ಲಾ ಕಲಾಭಿಮಾನಿಗಳ ಒತ್ತಾಸೆಯ ಪೂರ್ವಕವಾಗಿ ಹಿಂಪಡೆಯಲೇಬೇಕು. ಅಲ್ಲದೆ ಇದ್ರೆ ಭವಿಷ್ಯದ ಕಲಾವಿದರಿಗೆ, ಭವಿಷ್ಯದ ಯಕ್ಷಗಾನಕ್ಕೆ ಈ ಯಕ್ಷಚಂದ್ರ ಪುಸ್ತಕ ಎನ್ನುವುದು ಒಂದು ತಪ್ಪು ದಾರಿಯಲ್ಲಿ ನಡೆಯುವುದಕ್ಕೆ ಅವಕಾಶವನ್ನು ಕೊಟ್ಟ ಹಾಗೆ. ಈ ಪುಸ್ತಕವನ್ನು ಅವರು ಹಿಂಪಡೆಯದೇ ಇದ್ರೆ ನಾಳೆಯ ದಿವಸ ಜೀವನ ಚರಿತ್ರೆ ಬರೆಯುವ ಕಲಾವಿದರು ಎಲ್ಲರೂ ಜೀವನ ಚರಿತ್ರೆ ಅಂದ್ರೆ ಮತ್ತೊಬ್ಬರನ್ನು ದೂಷಿಸುವುದು, ಮತ್ತೊಬ್ಬರಿಗೆ ಬೈಯುವುದು, ನಾನು ಮಾತ್ರ ಶ್ರೇಷ್ಠ ಅಂತ ಪ್ರತಿಬಿಂಬಿಸುವುದು, ಇದು ಕಲಾವಿದನ ಜೀವನ ಚರಿತ್ರೆ. ಎಲ್ಲರೂ ಹಾಗೆ ಬರೀತಾರೆ. ಈ ಸಮಾಜದಲ್ಲಿ ಸಣ್ಣವ ಮಾಡಿದ ದೊಡ್ಡ ತಪ್ಪನ್ನಾದರೂ ಕ್ಷಮೆ ಕೊಡಬಹುದು, ಆದರೆ ದೊಡ್ಡವರು ಮಾಡಿದಂತಹ ಸಣ್ಣ ತಪ್ಪನ್ನು ಯಾವತ್ತೂ ಕ್ಷಮಿಸಲಾಗದು. ಯಕ್ಷಗಾನ ರಂಗದಲ್ಲಿ ಪ್ರಸ್ತುತ ಕಾಲಘಟ್ಟಕ್ಕೆ ಕೊಂಡದಕುಳಿಯವರು ಅಂತ ಹೇಳಿದ್ರೆ ದೊಡ್ಡವರು, ದೊಡ್ಡ ಕಲಾವಿದರು, ಶ್ರೇಷ್ಠ ಕಲಾವಿದರು. ನಾವೆಲ್ಲ ಅವರನ್ನು ಅನುಸರಿಸುವವರು, ಅನುಯಾಯಿಗಳು. ಆದ್ರೆ ಈ ಪುಸ್ತಕ ಕೊಂಡದಕುಳಿಯವರ ಬದುಕಿಗೊಂದು ಕಪ್ಪು ಚುಕ್ಕೆ. ನಾವು ಅವರ ವಿರೋಧಿಗಳಾಗಿ ಅಲ್ಲ, ಅವರ ಅಭಿಮಾನಿಗಳಾಗಿ, ಹಿತೈಷಿಗಳಾಗಿ ಹೇಳುವುದು, ಈ ಪುಸ್ತಕವನ್ನು ಅವರು ಹಿಂಪಡೆಯಲೇಬೇಕು. ಒಮ್ಮೆ ನಾವು ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿದ ಮೇಲೆ ಕೊಂಡದಕುಳಿಯವರು ಇದನ್ನು ಹಿಂಪಡೆಯುವ ಪ್ರಯತ್ನ ಮಾಡಲಿಲ್ಲ ಅಂತಾದ್ರೆ ನಮ್ಮ ಮುಂದಿನ ಹೆಜ್ಜೆ ಕಾನೂನು ರೀತಿಯ ಹೋರಾಟವನ್ನು ನಡೆಸಿ ಆ ಪುಸ್ತಕಕ್ಕೆ ಕಾನೂನಿನ ಪ್ರಕಾರವಾಗಿ ನ್ಯಾಯವನ್ನು ಒದಗಿಸಿ ಯಕ್ಷಗಾನಕ್ಕೆ, ಯಕ್ಷಗಾನ ಕ್ಷೇತ್ರಕ್ಕೆ ಅಪಚಾರ ಆಗದೇ ಇದ್ದ ಹಾಗೆ ನಾವು ಖಂಡಿತ ಕಾನೂನು ಹೋರಾಟವನ್ನು ಕೈಗೊಳ್ಳುತ್ತೇವೆ.
ಇದಕ್ಕೆ ಯಾವುದೇ ಅನುಮಾನ ಇಲ್ಲ. ಈಗಾಗಲೇ ಕಾನೂನು ರೀತಿಯ ಹೋರಾಟ ನಡೆಸುವುದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡರೂ ಸಹ ನಮ್ಮ ತಿಟ್ಟಿನವರು, ನಮ್ಮ ಜಿಲ್ಲೆಯವರು, ನಮ್ಮ ತಾಲೂಕಿನವರು, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಊರಿನವರು ಕೊಂಡದಕುಳಿ ರಾಮಚಂದ್ರ ಹೆಗಡೆಯವರು. ನಾಳೆ ದಿವಸ ಯಾರೋ ನಮ್ಮ ಊರಿನವರೇ ಕೇಳಬಹುದಿತ್ತು, ಒಂದೇ ಊರಿನವರು ಯಾಕೆ ಸುಮ್ಮನೆ ಕೋರ್ಟ್ಗೆಲ್ಲ ಹಾಕ್ತಿದ್ರಿ ಅಂತ. ಅಂತ ಅಪಸವ್ಯಗಳು ನಮ್ಮಲ್ಲಿ ಆಗಬಾರ್ದು. ಅದಕ್ಕೆ ಅವಕಾಶ ಕೊಂಡದಕುಳಿಯವರು ಕೊಡಬಾರ್ದು. ಹಾಗಾಗಿ ಇದು ಖಂಡಿತ ವಿನಂತಿ ಅಲ್ಲವೇ ಅಲ್ಲ. ಕೊಂಡದಕುಳಿಯವರಲ್ಲಿ ನಾನು ಖಂಡಿತ ಪುಸ್ತಕ ಹಿಂಪಡೆಯಿರಿ ಅಂತ ವಿನಂತಿ ಮಾಡುವುದೇ ಇಲ್ಲ. ಖಂಡಿತ ನೀವು ಹಿಂಪಡೆಯಲೇಬೇಕು, ಇದು ಆಗ್ರಹ. ಯಕ್ಷಗಾನ ಕ್ಷೇತ್ರಕ್ಕೆ ಅಪಚಾರ ಆಗಬಾರದು ಅಂತಾದ್ರೆ ನೀವು ಪುಸ್ತಕವನ್ನು ಹಿಂಪಡೆಯಲೇಬೇಕು. ನೀವು ಒಮ್ಮೆ ಹಿಂಪಡೆಯದೇ ಇದ್ರೆ ಮುಂದೆ ಕಾನೂನು ರೀತ್ಯ ಅದಕ್ಕೆ ವ್ಯವಸ್ಥೆಯನ್ನು ಮಾಡ್ತೇವೆ ಎನ್ನುವ ಸಂದೇಶವನ್ನ ಈ ಮೂಲಕವಾಗಿ ಕೊಂಡದಕುಳಿಯವರಿಗೆ ರವಾನಿಸುತ್ತಾ, ಮುಂದೆ ಸಮೃದ್ಧವಾದಂತಹ ಯಕ್ಷಗಾನ ಕಲೆಗೆ ಯಾರಿಂದಲೂ ಯಾವ ರೀತಿಯಲ್ಲೂ ಅಪಚಾರ ಆಗದೇ ಇರಲಿ ಎನ್ನುವುದಾಗಿ ಕೇಳಿಕೊಳ್ಳುತ್ತಾ, ಇನ್ನು ಕೆಲವಷ್ಟು ವಿಷಯಗಳಿಗೆ, ಕೆಲವಷ್ಟು ಅನಿಸಿಕೆಗಳಿಗೆ ನಾವು ಸಮರ್ಥನೆಯನ್ನ, ಅದಕ್ಕೆ ಬೇಕಾದಂತಹ ಪುಷ್ಟೀಕರಿಸುವ ವಿಷಯವನ್ನ ಹೇಳಬೇಕಾದ ಅಗತ್ಯವೇ ಇಲ್ಲ. ಯಾಕೆಂದ್ರೆ ಒಂದು ವಿಷಯ ಇಬ್ಬರಲ್ಲಿ ಇದ್ದಾಗ ಅದು ಸಂವಾದ ಆಗಿರ್ತದೆ. ಅದು ನೂರಾರು ಜನರ ಕಿವಿಗೆ ಬಿದ್ದಾಗ, ನೂರಾರು ಜನರ ಬಾಯಿಗೆ ಹೋದಾಗ ಎರಡು ಪಂಗಡ ಆಗ್ತದೆ. ಅವ್ರಿಗೆ ಬೇಕಾದವರು, ಅವರ ಅಭಿಮಾನಿಗಳು ಅವರದ್ದೇ ಸರಿ ಅಂತ ಹೇಳ್ತಾರೆ. ವಿಷಯಾಧಾರಿತವಾಗಿ ಮಾತಾಡುವವರು ಖಂಡಿತ ಯಾರಿಗೂ ಅನ್ಯಾಯ ಆಗದೆ ಇದ್ದಾಗ ಮಾತಾಡ್ತಾರೆ. ಹಾಗಾಗಿ ನನಗೆ ಖಂಡಿತ ಭರವಸೆ ಉಂಟು ನ್ಯಾಯ ಸಿಗುತ್ತದೆ ಅಂತ ಎನ್ನುವುದಾಗಿ ಎಲ್ಲರಿಗೂ ಮಾತಾಡುವುದಕ್ಕೊಂದು ಅವಕಾಶ ಸಿಕ್ಕಿದ್ದಕ್ಕೆ, ಮತ್ತೆ ಯಕ್ಷಗಾನದ ಕುರಿತಾಗಿ ಇಷ್ಟು ವರ್ಷ ಅನ್ನ ತಿಂದದ್ದಕ್ಕಿಂತ ಒಂದು ಒಳ್ಳೆಯ ಕೆಲಸದಲ್ಲಿ ಭಾಗಿಯಾಗುವ ಸುಯೋಗ ನನಗೆ ಬಂದದ್ದಕ್ಕೆ ಮಹಾಗಣಪತಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.